Mallu Jamkhandi ಅವರು ನಿಮಗೆ ಗೊತ್ತೇ ಇರುವ ಹಾಗೆ ಇವರು ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಒಳ್ಳೆಯ ಕಾಮಿಡಿ ಸ್ಟಾರ್ ಅಂತಲೇ ಹೇಳಬೇಕು. ಹೌದು, ಈಗ ಇವರ ಅಭಿನಯದ ಎರಡನೇ ಸಿನಿಮಾವು ಇಡೀ ಕರ್ನಾಟಕದಂತ ರಿಲೀಸ್ ಆಗಲು ರೆಡಿಯಾಗ್ತಾ ಇದೆ. ಹೌದು, ಇವರಿಗೆ ನಾಯಕಿಯಾಗಿ ಸುಲಾಕ್ಷ ಖೈರಾ ಅಂತ ಹೊಸ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಹೌದು, ಇವರ ಹೊಸ ಸಿನಿಮಾದ ಹೆಸರು ವಿದ್ಯಾ ಗಣೇಶ. ಹೌದು, ಇವರು ಮಾಡುತ್ತಿರುವ ಎರಡನೇ ಸಿನಿಮಾ ಇದಾಗಿದೆ. ಇದಕ್ಕೆ ತುಂಬ ದೊಡ್ಡ ಸಿನಿಮಾ ರಂಗದ ಕಲಾವಿದರು ಈ ಸಿನಿಮಾದಲ್ಲಿ ಇವರಿಗೆ ಸಾಥನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳಬೇಕು. ಈ ಸಿನಿಮಾವು ಇದೇ ಫೆಬ್ರವರಿ ಇಪ್ಪತ್ತೊಂದರಂದು ನಮ್ಮ ರಾಜ್ಯಾದ್ಯಂತ ಬಿಡುಗಡೆಗೆ ಸಜ್ಜಾಗಿದೆ ಅಂತಲೇ ಹೇಳಬೇಕು. ಹೌದು, ಇದರಲ್ಲಿ ಹಿರಿಯ ಕಲಾವಿದರಾದ rameshbhat ಅವರು ಕೂಡ ಈ ಹೊಸ ನಾಯಕ ನಾಯಕಿಯರಿಗೆ ಸಾಥ್ ಕೊಟ್ಟಿದ್ದಾರೆ. ಹಾಗೆ ಅಲ್ಲದೆ ವಿಲನ್ ಆಗಿ ನಮ್ಮ cockroach sudhi ಅವರು ಸಖತ್ತಾಗಿ ಸಾಥ್ ಕೊಟ್ಟಿದ್ದಾರೆ ಅಂತಲೇ ಹೇಳಬೇಕು. ಹೀಗೆ ಮುಂತಾದ ದೊಡ್ಡ ಕಲಾವಿದರು ಈ ಸಿನಿಮಾಗೆ ಆ್ಯಕ್ಟ್ ಮಾಡಿದ್ದು Mallujamkhandi ಅವರಿಗೆ ಸಿನಿಮಾ ರಂಗಕ್ಕೆ ಒಳ್ಳೆಯ ಹೀರೋ ಆಗಿ ತರಲು ಸ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಇದೇ ಫೆಬ್ರವರಿ ಇಪ್ಪತ್ತೊಂದಕ್ಕೆ Mallujamkhandi ಅವರ ಎರಡನೇ ಸಿನಿಮಾ ಆದ ವಿದ್ಯಾಗಣೇಶ ತೆರೆಗೆ ಕಾಣಲು ರೆಡಿ ಇದೆ. ಹೌದು, ಇವರ ಮೊದಲನೇ ಸಿನಿಮಾ ಆದ ನನ್ನಾಕಿ ತುಂಬಾ ಯಶಸ್ಸನ್ನು ಕಂಡಿತ್ತು. ಜನರಿಗೆ ತುಂಬ ಮನಸ್ಸಿಗೆ ಹಿಡಿಸಿದ ಸಿನಿಮಾವಾಗಿತ್ತು ಅಂತಲೇ ಹೇಳಬೇಕು. ಈ ಸಿನಿಮಾವು ಕೂಡ ಅದೇ ಥರ ಯಶಸ್ಸು ಕಾಣಲಿ ಎಂದು ಹಾರೈಸೋಣ. ಸಿಗ್ತಾ ಇರೋಣ. Bye bye, take care.